ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ವೃತ್ತಿಗಳನ್ನು ಭಗವಂತನಲ್ಲಿ ಸ್ಥಿರವಾಗಿ ಇಡಬೇಕು. ನನ್ನ ದೇಹವು ಪರಮಾರ್ಥಕ್ಕೆ ಅಡ್ಡಿ ಬರುತ್ತದೆ ಎಂದು ಹೇಳುವುದು ನಿಜವಲ್ಲ. ಅದು ಸಹಾಯ ಮಾಡುತ್ತದೆ ಅಥವಾ ಅಡ್ಡ ಬರುತ್ತದೆ. ಈ ಎರಡು ಅಭಿಪ್ರಾಯಗಳಲ್ಲಿ ಈ ಎರಡು ಅಭಿಪ್ರಾಯಗಳಲ್ಲಿ ವಿಶೇಷ ತಥ್ಯವಿರುತ್ತದೆ ಎಂದು ತಿಳಿಯಬಾರದು. ನನ್ನ ವೃತ್ತಿಗಳು ಎಲ್ಲಿ ಸಿಕ್ಕು ಹಾಕಿಕೊಳ್ಳುತ್ತವೆ ಎಂಬುದನ್ನು ನೋಡಬೇಕು. ಭಗವದ್ ಭಜನೆಯಲ್ಲಿ ದಿವಸ ಕಳೆಯಬೇಕೆಂದು ಅನ್ನಿಸತೊಡಗಿತು. ಆದರೆ ಆಟವಾಡುವವರ ಸಹವಾಸ ದೊರೆಯಿತು. ಆಗ ಅವರ ಮನಸ್ಸು ನೋಯಿಸಬಾರದೆಂದು ಆಟವಾಡತೊಡಗಿದ್ದೆವು. ಈ ರೀತಿಯಾಗಿ ಭಗವಂತನ ಸ್ಮರಣೆಯಲ್ಲಿರುವ ವೃತ್ತಿಯಿಂದ ಜಾರತೊಡಗಿದರೆ ಉಚಿತವೆನಿಸುವುದೇ? ತಾಯಿಯು ನಮ್ಮ ಸಲುವಾಗಿ ಅನೇಕ ರೀತಿಯಿಂದ ಕಷ್ಟಪಟ್ಟು ಸಣ್ಣವರಿಂದ ದೊಡ್ಡವರನ್ನಾಗಿ ಮಾಡಿದಳು. ಅದೇ ತಾಯಿಯು ನಮ್ಮ ಮದುವೆಯಾದ ಮೇಲೆ ವಿಷಯದ ಸೇವನೆಗೆ ಅಡ್ಡ ಬರತೊಡಗಿದಳೆಂದು ಅಡ ಅಡ್ಡ ಬರತೊಡಗಿದಳೆಂಬ ಕಲ್ಪನೆಯಿಂದ ಶತ್ರುವೆನಿಸತೊಡಗಿದಳು. ವಾಸ್ತವಿಕವಾಗಿ ಇಬ್ಬರ ಶರೀರದಲ್ಲಿಯೂ ವ್ಯತ್ಯಾಸವೆನಿಸುವಂತಹುದು ಏನೂ ಇರುವುದಿಲ್ಲ. ಆದರೆ ವೃತ್ತಿಗಳಲ್ಲಿ ಪರಿವರ್ತನೆಯಾಯಿತು. ನಾವು ವಿಷಯಗಳಲ್ಲಿಯೇ ಮುಳುಗತೊಡಗಿದೆವು. ಇದು ನಮ್ಮೆಲ್ಲರ ಅನುಭವ ಅನುಭವವಿರುತ್ತದೆ. ನಾನು ಹೇಗೆ ಸುಖಿಯಾಗಿರುತ್ತೇನೆ ಎಂಬುದನ್ನು ನಾವು ನಮ್ಮ ಕಲ್ಪನೆಯಿಂದಲೇ ನಿಶ್ಚಯಪಡಿಸುತ್ತೇವೆ. ಆದರೆ ಈ ಜಗತ್ತಿನಲ್ಲಿ ಈ ಜಗತ್ತಿನಲ್ಲಿ ಪೂರ್ಣ ಸುಖ ಅಥವಾ ದುಃಖ ಎಲ್ಲಿಯಾದರೂ ಉಂಟೆ? ಯಾವುದು ಸತ್ಯವಿರುತ್ತದೆ ಅಥವಾ ಯಾವುದು ಅಸತ್ಯವಿರುತ್ತದೆ ಎಂಬುದರ ಬಗ್ಗೆ ನಮಗೆ ವಿಶ್ವಾಸವಿಲ್ಲ. ಆ ವಿಷಯದಲ್ಲಿ ನಾವು ಸುಮ್ಮನೆ ಕಲ್ಪನೆ ಮಾಡುತ್ತಾ ಕೂರುತ್ತೇವೆ. ಎರಡನೆಯವರು ನಮಗೆ ಕಷ್ಟ ಕೊಡುತ್ತಾರೆ ಎಂದು ಅನ್ನಿಸುವಾಗ ಅದರಲ್ಲಿ ಅರ್ಧದಷ್ಟು ನಮ್ಮ ಕಲ್ಪನೆಯೇ ಇರುತ್ತದೆ. ಉಳಿದ ಅರ್ಧದಷ್ಟರ ಬಗ್ಗೆ ಅವರು ಕೊಡುವ ಕಷ್ಟವನ್ನು ನಾನು ಮನಸ್ಸಿಗೆ ಹಚ್ಚಿಕೊಳ್ಳುವುದಿಲ್ಲ ಎನ್ನುವ ವೃತ್ತಿ ಇರಬೇಕು. ಅಂದರೆ ಸಮಾಧಾನವೆನಿಸುವುದು. ನಮ್ಮ ವೃತ್ತಿಗಳು ನಿರಂತರ ಬದಲಾಗುತ್ತಿರುತ್ತವೆ ಹಾಗೂ ಜಗತ್ತು ನಿರಂತರ ಬದಲಾಗುತ್ತಿರುತ್ತದೆ.
ಆದ್ದರಿಂದ ಯಾವುದೇ ಒಂದು ಪರಿಸ್ಥಿತಿಯಿಂದ ಸುಖ ಅಥವಾ ದುಃಖವು ಉಂಟಾಗುತ್ತದೆ ಎಂದು ಅನಿಸುವುದು ಉಚಿತವಲ್ಲ. ಏಕೆಂದರೆ ಸುಖ ದುಃಖಗಳು ಅಸ್ಥಿರವಾಗಿರುತ್ತವೆ. ಶಾಸ್ತ್ರದ ನಿಯಮಗಳು ವೃತ್ತಿಯನ್ನು ಸ್ಥಿರಗೊಳಿಸುತ್ತವೆ. ಭಜನೆ, ಗ್ರಂಥ ವಾಚನ, ದೇವಸ್ಥಾನದ ನಿರ್ಮಾಣ ಮುಂತಾದ ಸಂಗತಿಗಳನ್ನು ವೃತ್ತಿ ಸುಧಾರಿಸುವುದಕ್ಕಾಗಿ ಮಾಡದಿದ್ದರೆ ಅವು ಕೇವಲ ಮನೋರಂಜನೆ ಮಾತ್ರವಾಗುತ್ತವೆ. ಅದರಿಂದ ನಿಜವಾದ ಲಾಭವಾಗುವುದಿಲ್ಲ. ಉಗಿಬಂಡಿಯು ಪ್ರತಿ ದಿವಸ ಕಾಶಿಗೆ ಹೋಗುತ್ತದೆ, ಆದರೆ ಅದಕ್ಕೆ ಕಾಶಿ ಯಾತ್ರೆ ಆದಂತಾಗುವುದಿಲ್ಲ. ಕಾಶಿ ಯಾತ್ರೆಯು ಅದರಲ್ಲಿ ಕುಳಿತ ಜನರಿಗೆ ಆಗುತ್ತದೆ. ಗಂಗಾ ಸ್ನಾನ, ವಿಶ್ವೇಶ್ವರ ದರ್ಶನ ಮುಂತಾದವುಗಳು ಒಳಗೆ ಕುಳಿತ ಜನರಿಗೆ ಸಾಧಿಸುತ್ತವೆ. ಅದರಂತೆ ದೇಹದಿಂದ ಕೇವಲ ಪೂಜಾ ಪಾಠ ಮಾಡಿದ ಮುಂತಾದವುಗಳನ್ನು ಮಾಡಿದರೆ ಪರಮಾರ್ಥವಾಗುವುದಿಲ್ಲ. ನಮ್ಮ ವೃತ್ತಿ ಭಗವಂತನಲ್ಲಿ ಅಂಟಿಕೊಂಡಿರಬೇಕು. ಭಗವಂತನ ರೂಪವು ಯಾವಾಗಲೂ ನಮ್ಮ ಮುಂದೆ ಬರುವುದಿಲ್ಲ. ಆದರೆ ಅವನ ರೂಪವು ನಮ್ಮ ಧ್ಯಾನದಲ್ಲಿ ಬರದೇ ಇದ್ದರೂ ನಾವು ಅವನ ನಾಮ ತೆಗೆದುಕೊಳ್ಳುತ್ತೇವೆ ಎಂಬುದು ಲಕ್ಷ್ಯದಲ್ಲಿ ಉಳಿದರೆ ವೃತ್ತಿಗಳು ಸುಧಾರಿಸುತ್ತವೆ. ನಮ್ಮ ಕಣ್ಣುಗಳಲ್ಲಿ ಏನಾದರೂ ಸೂಕ್ಷ್ಮ ಕಣವು ಬಿದ್ದಿದ್ದರೂ ಅದು ನೋಯುತ್ತದೆ. ವೃತ್ತಿಗಳು ಇದಕ್ಕಿಂತಲೂ ಸೂಕ್ಷ್ಮವಾಗಿರುತ್ತವೆ. ಅವು ಭಗವಂತನಿಗೆ ತಿಳಿಯುತ್ತವೆ. ಆದ್ದರಿಂದ ಅವನ ಮುಂದೆ ನಮ್ಮ ಚಾಣಾಕ್ಷತೆ ನಡೆಯುವುದಿಲ್ಲ. ವಿಷಯ ಭೋಗಗಳು ತಾವಾಗಿ ಒದಗಿ ಬಂದಾಗ ಯಾರು ಅವುಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲವೋ ಅವನ ಮೇಲೆ ನಿಜವಾಗಿಯೂ ಭಗವಂತನ ಕೃಪೆಯಿರುತ್ತದೆ ಎಂದು ತಿಳಿಯಬೇಕು. ಭಗವಂತನಿಂದ ಬೇರೆಯಾಗಿರದೇ ಇರುವುದು, ಅವನ ವಿಸ್ಮರಣೆಯಾಗದಿರುವುದು, ಅವನ ಸ್ಮರಣೆಯಲ್ಲಿ ಇರುವುದು, ಅವನ ನಾಮದಲ್ಲಿ ಇರುವುದು, ಇದರಲ್ಲಿಯೇ ನಿಜವಾದ ಸಮಾಧಾನ, ಶಾಂತಿ ಮತ್ತು ಸುಖ ಇರುತ್ತವೆ. ವೃತ್ತಿ ಸ್ಥಿರವಾಗುವುದು, ಶಾಂತವಾಗುವುದು, ಇದಕ್ಕೆ ಸಮಾಧಾನವೆನ್ನುತ್ತಾರೆ. ಹಾಗೂ ನಿರಂತರ ಭಗವಂತನ ಕಡೆಗೆ ವೃತ್ತಿ ತೊಡಗಿರುವುದಕ್ಕೆ ಸಮಾಧಿ ಎನ್ನುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.